ಲಾಲ್ ಬಹಾದ್ದೂರ್ ಶಾಸ್ತ್ರಿ ವಿದ್ಯಾಲಯದಲ್ಲಿ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ. hukkeri ತಾಲೂಕಿನ ಮನಗುತ್ತಿ ಗ್ರಾಮದ ಖಾಸಗಿ ಹೈಸ್ಕೂಲ್ನಲ್ಲಿ ವಾರ್ಷಿಕ ಕ್ರೀಡಾಕೂಟ ನೆರವೇರಿಸಲಾಯಿತು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡಾಕೂಟ ಆಯೋಜನೆ ಮಾಡುವುದರಿಂದ ಮಕ್ಕಳಿಗೆ ಆಗುವ ಉಪಯೋಗವನ್ನ ತಿಳಿಸಿದರು. ಕ್ರೀಡಾಕೂಟ ಆಯೋಜನೆ ಮಾಡುವುದರಿಂದ ಮಕ್ಕಳ ಮಾನಸಿಕ ನೆಮ್ಮದಿ, ಶಾರೀರಿಕ ಸುಧಾರಣೆ, ಮಕ್ಕಳಲ್ಲಿ ಕಲಿಕೆಗೆ ಉತ್ಸಾಹಿಕ, ದೈಹಿಕ ನೆಮ್ಮದಿ, ಹೀಗೆ ಹತ್ತಾರು ಉಪಯೋಗ ಇರುವುದರಿಂದ ಮಕ್ಕಳ ಬುದ್ಧಿಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಇಂತಹ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡುತ್ತೇವೆ ಎಂದು ಮುಖ್ಯೋಪಾಧ್ಯಾಯ ಡಿಕೆ ಸ್ವಾಮಿ ಹೇಳಿದರು. ಈ ಶಾಲೆಯಲ್ಲಿ ಇದೇ ರೀತಿ ಪ್ರತಿ ತಿಂಗಳಿಗೆ ಹಾಗೂ ವರ್ಷಕ್ಕೊಮ್ಮೆ ವಿವಿಧ ಬಗೆಯ ಭಾಷಣ ಸ್ಪರ್ಧೆ, ವಸ್ತು ಪ್ರದರ್ಶನ, ಪ್ರತಿಭಾ ಕಾರಂಜಿ, ನೃತ್ಯ ಹೀಗೆ ಮಕ್ಕಳ ಕಲಿಕೆಯ ಜೊತೆಗೆ ಇವುಗಳನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿ ಪ್ರೋತ್ಸಾಹ ತುಂಬುತ್ತೇವೆ ಎಂದು ಅವರು ತಿಳಿಸಿದರು. ಇಲ್ಲಿ ಒಟ್ಟು ಮೆಟ್ರಿಕ್ ಪೂರ್ವ ಹೈಸ್ಕೂಲ್ ಇದ್ದು ಸುತ್ತಮುತ್ತಲಿನ ಹಳ್ಳಿಗಳ ಮಕ್ಕಳು ಕಲಿಕೆಗೆ ಮುಂದಾಗುತ್ತಿದ್ದು ಈ ಭಾಗ ಬಡ ಮಕ್ಕಳಿಗೆ ಈ ಹೈಸ್ಕೂಲ್ ಮಾದರಿಯಾಗಿದೆ ಎಂದು ಮಕ್ಕಳ ಪಾಲಕರು ಸಹ ತಿಳಿಸಿದರು.
अतिशय उत्साहात वार्षिक वार्षिक क्रीडा स्पर्धा यांचं आयोजन केलेलं आहे. यासाठी आजच्या कार्यक्रमाला उपस्थित असलेले शाळा सुधारणा कमिटीचे अध्यक्ष व आमच्या आजच्या या, अ, शिक्षक स्टाफ, विद्यार्थी बंधू आणि भगिनींनो, त्याचप्रमाणे अ, या ठिकाणी असलेले satyamtv चॅनलचे प्रवक्ते आणि तरुण भारतचे वार्ताहर अ, बुवा सर, अ, तर हा वार्षिक अ, क्रीडा स्पर्धाचं आयोजन यासाठी असतं की अ, मुलांच्या बौद्धिक विकासासाठी, शारीरिक विकासासाठी ह्या गोष्टी फार महत्त्वाच्या आहेत.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಜುಂಜುರಾವ್ ಪಾಟೀಲ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮಾಧವ್ ಪಾಟೀಲ್, ಯುವ ನೇತಾರ Ravi Kurade, K M Rahut, R M Kamannagol, K P Patil, Geetha Bedke, Raju Patil, H M Huddar, S K Medike ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.